ಯೇಸುವಿಗೆ ಸ್ತೋತ್ರ. ಇಂದು 6 ನವೆಂಬರ್ 2025. ಎಲ್ಲರಿಗೂ ಸುಪ್ರಭಾತ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯದ 7ನೇ ವಾಕ್ಯದ ಪ್ರಾರಂಭ ಭಾಗ. ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗತನ ಮಾಡಿರಿ. ಕೆಲವು ಪೆಟ್ಟಿಗೆಗಳ ಮೇಲೆ ಹ್ಯಾಂಡಲ್ ವಿತ್ ಕೇರ್ ಎಂಬ ಎಚ್ಚರಿಕೆಯ ಸಂದೇಶವನ್ನು ಬರೆದಿರುವಂಥದ್ದನ್ನು ನೋಡುತ್ತೇವೆ. ಅರ್ಥ, ಈ ಪೆಟ್ಟಿಗೆಯ ಒಳಭಾಗದಲ್ಲಿ ಒಡೆದು ಹೋಗಬಹುದಾದ ವಸ್ತುವು ಇಟ್ಟಿರಲಾಗಿ ಈ ಪೆಟ್ಟಿಗೆಯನ್ನು ಜೋಪಾನವಾಗಿ ನಿರ್ವಹಿಸತಕ್ಕದ್ದು ಎಂಬುದು ಎಚ್ಚರಿಕೆಯ ಸಂದೇಶವಾಗಿದೆ. ಆದಿಕಾಂಡ 2ನೇ ಅಧ್ಯಾಯದ 18ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಯೆಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡುವೆನು ಅಂದನು. ವಚನ 21, 22ರಲ್ಲಿ, ಹೀಗಿರುವಲ್ಲಿ ಯೆಹೋವನು ಆ ಮನುಷ್ಯನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆಯ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತಾನು ತೆಗೆದಿದ್ದ ಎಲುಬನ್ನು ಸ್ತ್ರೀಯಾಗ ಮಾಡಿ ಅವನ ಬಳಿಗೆ ಕರೆತಂದನು. ಗಾಢ ನಿದ್ರೆಯಿಂದ ಎಚ್ಚೆತ್ತ ಮನುಷ್ಯನು ಆಕೆಯನ್ನು ನೋಡಿ, ಈಗ ಸರಿ, ಈಕೆಯು ನನ್ನ ಎಲುಬುಗಳಿಂದ ಬಂದ ಎಲುಬು, ನನ್ನ ಮಾಂಸದಿಂದ ಬಂದ ಮಾಂಸವೂ ಆಗಿದ್ದಾಳೆ ಅಂದನು. ಯಹೂದ್ಯರ ಮಧ್ಯದಲ್ಲಿ ಪುರಾತನ ಕಾಲದಿಂದಲೂ ಸಾಂಪ್ರದಾಯಿಕವಾಗಿ ಹೇಳುವ ಒಂದು ಮಾತು ಅದು ಇಂತಿದೆ: ದೇವರು ಸ್ತ್ರೀಯನ್ನು ಪುರುಷನ ಕಾಲ ಕೆಳಗಿರಲು ಆಕೆಯನ್ನು ಪುರುಷನ ಪಾದದಿಂದ ಸೃಷ್ಟಿಸಲಿಲ್ಲ. ಸ್ತ್ರೀಯು ಪುರುಷನ ತಲೆಯ ಮೇಲೆ ಕೂತುಕೊಳ್ಳುವಂತೆ ಆಕೆಯನ್ನು ಪುರುಷನ ತಲೆಯಿಂದ ಸೃಷ್ಟಿಸಲಿಲ್ಲ. ಆಕೆಯು ಪುರುಷನ ತೋಳಿನ ಕೆಳಭಾಗದ ಮತ್ತು ಹೃದಯದ ಮುಂಭಾಗದ ಪಕ್ಕೆಲುಬಿನಿಂದ ಸೃಷ್ಟಿ ಮಾಡಿದ್ದು, ಪುರುಷನು ಆಕೆಯನ್ನು ಸಂರಕ್ಷಿಸುವಂತೆಯೂ ಪ್ರೀತಿಸುವಂತೆಯೂ ಆಕೆಯನ್ನು ಸೃಷ್ಟಿಸಲಾಯಿತು. 1 ಪೇತ್ರ 3ನೇ ಅಧ್ಯಾಯದ 1ರಿಂದ 5 ವಾಕ್ಯಗಳಲ್ಲಿ ಕುಟುಂಬದಲ್ಲಿ ಸ್ತ್ರೀಯರ ನಡವಳಿಕೆಯ ಕುರಿತಾಗಿ ಪೇತ್ರನು ಸುವಿಸ್ತಾರವಾಗಿ ಬರೆದು 7ನೇ ವಾಕ್ಯದಲ್ಲಿ, ಅಂದರೆ ಒಂದೇ ಒಂದು ವಾಕ್ಯದಲ್ಲಿ ಕುಟುಂಬದಲ್ಲಿ ಪುರುಷನ ನಡವಳಿಕೆಯ ಕುರಿತಾಗಿ ಬರೆದಿರುವುದರಿಂದ ಗಂಡನಾದವನಿಗೆ ಜವಾಬ್ದಾರಿ ಏನು ಇಲ್ಲ ಎಂಬುವುದಲ್ಲ.
ಸ್ತ್ರೀಯರು ಬಹು ಸೂಕ್ಷ್ಮತೆಯುಳ್ಳವರಾಗಿರುವುದರಿಂದ ಗಂಡನು ಬಹು ಸೂಕ್ಷ್ಮವಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸುವಂತವನಾಗಿರಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಹ್ಯಾಂಡಲ್ ವಿತ್ ಕೇರ್. ಉಳುಮೆ ಮಾಡುವ ರೈತ ನೇಗಿಲನ್ನು ಅಂಕುಡೊಂಕಾಗಿ ಹಿಡಿದುಕೊಳ್ಳದೆ ನೇರವಾಗಿ ಹಿಡಿದುಕೊಂಡು ಉಳುಮೆ ಮಾಡಿದರೆ ಪ್ರತಿಯೊಂದು ಪಾತಿಯು ನೇರವಾಗಿಯೇ ಇರುತ್ತದೆ. ಪೇತ್ರನು 3ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಅದೇ ರೀತಿಯಾಗಿ ಎಂದು ಉಪಯೋಗಿಸಿರುವ ಪದವನ್ನು 7ನೇ ವಾಕ್ಯದಲ್ಲಿಯೂ ಉಪಯೋಗಿಸಿರುವಂತದಾಗಿ ನೋಡುತ್ತೇವೆ. ಅರ್ಥ, ಹೆಂಡತಿಯಾದವಳು ತನ್ನ ನಡವಳಿಕೆಯನ್ನು ಹೇಗೆ ನಿರ್ವಹಿಸಬೇಕು ಎಂಬುದಾಗಿ ಬರೆಯಲ್ಪಟ್ಟಿದೆಯೋ ಹಾಗೆಯೇ ಪುರುಷನು ಸಹ ತನ್ನ ನಡವಳಿಕೆಯನ್ನು ದೈವಿಕತೆಯ ಪಥದಲ್ಲಿ ನಡೆಸುವಂತವನಾಗಿರಬೇಕು. ಪುರುಷರೇ ಅಥವಾ ಗಂಡಂದಿರೇ, ನೀವು ನಿಮ್ಮ ಹೆಂಡತಿಯೊಂದಿಗೆ ವಿವೇಕದಿಂದ ಒಗತನ ಮಾಡಿರಿ. ಒಗತನ ಪದದ ಅರ್ಥ ಜೀವನ ಮಾಡಿರಿ, ಬದುಕು ಮಾಡಿರಿ, ಬಾಳ್ವಿಕೆ ಮಾಡಿರಿ, ಬಾಳ್ಮೆ ಮಾಡಿರಿ ಇತ್ಯಾದಿಯಾಗಿದೆ. ಪೇತ್ರನು ಉಪಯೋಗಿಸಿರುವ ಗ್ರೀಕ್ ಪದ ಅನ್ನುವಂಥದ್ದು ಕಟಾಗ್ನೋಸ್ಪಿನ್. ಅರ್ಥ ಜ್ಞಾನದ ಪ್ರಕಾರ, ತಿಳುವಳಿಕೆಯೊಂದಿಗೆ. ಗಂಡಂದಿರು ತಮ್ಮ ತಮ್ಮ ಹೆಂಡತಿಯರ ಆಧ್ಯಾತ್ಮಿಕ, ಭಾವನಾತ್ಮಕ ಮತ್ತು ದೈಹಿಕ ಅಗತ್ಯತೆಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ತಿಳುವಳಿಕೆಯೊಂದಿಗೆ ಪರಿಗಣಿಸುವವರಾಗಿರಬೇಕು. ಕಟಗ್ನೋಸ್ಪಿನ್ ಎಂಬ ಪದಕ್ಕೆ ಪರಿಗಣಿಸಿ ಎಂಬ ಅರ್ಥವೂ ಇರುವಂತದಾಗಿದೆ. ಎಫೆಸ ಪತ್ರಿಕೆ 5ನೇ ಅಧ್ಯಾಯದ 28, 29 ವಾಕ್ಯಗಳಲ್ಲಿ ಪೌಲನು ಗಂಡಂದಿರ ಜವಾಬ್ದಾರಿಯ ಕುರಿತಾಗಿ ವಿವರಿಸಿ ಬರೆದಿರುವಂಥದ್ದು, ಪುರುಷರು ಸಹ ಸ್ವಂತ ಶರೀರವನ್ನು ಪ್ರೀತಿಸಿಕೊಳ್ಳುವ ಪ್ರಕಾರವೇ ತಮ್ಮ ಹೆಂಡತಿಯರನ್ನು ಪ್ರೀತಿಸುವ ಹಂಗಿನವರಾಗಿದ್ದಾರೆ. ತನ್ನ ಹೆಂಡತಿಯನ್ನು ಪ್ರೀತಿಸುವವನು ತನ್ನನ್ನೇ ಪ್ರೀತಿಸಿಕೊಳ್ಳುವವನಾಗಿದ್ದಾನೆ. ಯಾರು ಎಂದಿಗೂ ಸ್ವಶರೀರವನ್ನು ಹಗೆ ಮಾಡಿದ್ದಿಲ್ಲ. ಎಲ್ಲರೂ ತಮ್ಮ ಶರೀರಗಳನ್ನು ಪೋಷಿಸಿ ಸಂರಕ್ಷಿಸುತ್ತಾರೆ. ಆದಿಕಾಂಡ 2ನೇ ಅಧ್ಯಾಯದ 24ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಸಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು. ಮತ್ತಾಯನು ಬರೆದ ಸುವಾರ್ತೆ 19ನೇ ಅಧ್ಯಾಯದ 6ನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ಹೀಗಿರುವಲ್ಲಿ ಅವರು ಇನ್ನೂ ಇಬ್ಬರಲ್ಲ, ಒಂದೇ ಶರೀರವಾಗಿದ್ದಾರೆ. ಪ್ರೀತಿಯ ದೇವಜನರೇ, ನಾವು ನಮ್ಮ ನಮ್ಮ ಹೆಂಡತಿಯರ ಅಗತ್ಯತೆಗಳನ್ನು ತಿಳುವಳಿಕೆಯಿಂದ ಅರಿತುಕೊಂಡು ಅದನ್ನು ಪರಿಗಣಿಸುವವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.